ಸೈಡಲ್ಲೆಲ್ಲ ತುಪ್ಪ ಬಿಟ್ಟು ಗಮ್ ಅಂತ ಇದೆ ಗೀ ರೋಸ್ಟು. ನಮಸ್ತೆ ಎಲ್ಲರಿಗೂ, ನಾನು ದೇವಕ್ಕಿ. ನಾನು ಇವತ್ತು 1 kg ಸಿಗಡಿ ತಂದಿದ್ದೆ. ಇದು ಸಣ್ಣದು, ಆದರೆ ತುಂಬ ಟೇಸ್ಟ್ ಇರ್ತದೆ ಇದು. ಇದನ್ನು ಕ್ಲೀನ್ ಮಾಡೋದು ಅಷ್ಟೇ ತುಂಬ ಸುಲಭ. ಫಸ್ಟು ಈ ಥರ ತಲೆಯನ್ನು ತಕ್ಕೋಬೇಕು, ಮತ್ತು ಅದರದ್ದು ಮೇಲ್ಗಡೆ ಸಿಪ್ಪೆ ಉಂಟಲ್ಲ, ಅದನ್ನು ಸುಲಭವಾಗಿ ರಿಮೂವ್ ಮಾಡಬೇಕು. ಅದೇ ರಿಮೂವ್ ಮಾಡಿದ ನಂತರ ಅದರ ಬೆನ್ನಲ್ಲಿ ಒಂದು ಕಪ್ಪುದು ದಾರ ಥರ ಇರ್ತದೆ, ಅದರದ್ದು ಇಂಟೆಸ್ಟೈನ್. ಬಟ್ ಅದನ್ನು ನಾವು ತೆಗ್ದಿಲ್ಲ ಅಂದರೆ ಹಾಗೆ ಸಾರು ಪದಾರ್ಥ ಮಾಡಿದಾಗ ನಮಗೆ ಅದು ಎಂತ ಆಗ್ತದೆ, ಫುಡ್ ಪಾಯ್ಸನ್ ಆಗುತ್ತೆ ಅಂತ ಅಂತಾರೆ. ನೋಡಿ, ಈ ಥರ ಒಂದು ಚಾಕ ಅಥವಾ ಒಂದು ಕತ್ರಿ ತಗೊಂಡು ಈಸಿಯಾಗಿ ಈ ಥರ ಹೊರಗಡೆ ಕಾಣಿಸೋದಿಲ್ಲ ಬ್ಲ್ಯಾಕಾಗಿ, ಆದರೆ ನಾವು ಕಟ್ ಮಾಡಿದಾಗ ನಮಗೆ ಅದರಲ್ಲಿ ಗೊತ್ತಾಗ್ತದೆ, ಒಂದು ದಾರ ಥರ, ಕಪ್ಪುದು ದಾರ ಥರ ಇರ್ತದೆ ನೋಡಿ. ಇದನ್ನು ತಕ್ಕೊಂಬಿಡಬೇಕು. ನಾನು ಇಲ್ಲಿ ಎಲ್ಲ ಸಿಗಡಿಯನ್ನು ಇದೇ ಥರ ಕ್ಲೀನ್ ಮಾಡಿ 2-3 ಸಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನಿವತ್ತು ಸಿಗಡಿಯಲ್ಲಿ ಗೀ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ತುಂಬ ರುಚಿ ಇರ್ತದೆ. ಇದಕ್ಕೆ ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಅರ್ಧ ಚಮಚ ಅರಿಶಿನ, ಒಂದು ಅರ್ಧ ಚಮಚ ರೆಡ್ ಚಿಲ್ಲಿ ಪೌಡರ್, ಹಾಗೆ ಒಂದು ಕಾಲು ಚಮಚದಷ್ಟು ಪೆಪ್ಪರ್ ಪುಡಿ, ಆಮೇಲೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಅದಕ್ಕೆ ಹಾಕೊಂಬಿಡಬೇಕು. ನಂತರದಲ್ಲಿ ಸ್ವಲ್ಪ ಉಪ್ಪು, 1 ಚಮಚದಷ್ಟು ಉಪ್ಪು ಹಾಕಿ ಚೆಂದ ಮಾಡಿ ಅದನ್ನು ಮ್ಯಾರಿನೇಟ್ ಮಾಡಬೇಕು ಒಂದು ಅರ್ಧ ಗಂಟೆ. ಈ ಮ್ಯಾರಿನೇಟ್ ಮಾಡೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಅದಕ್ಕೆ ಚೆಂದ ಎಳ್ಕೊಳ್ಳುತ್ತೆ. ಈ ಗೀ ರೋಸ್ಟ್ ಮಾತ್ರ ನೀವು ಒಂದು ಸಲ ತಿಂದರೆ ಬಿಡಲ್ಲ, ಅಷ್ಟು ರುಚಿ ಇರ್ತದೆ. ರೆಸ್ಟೋರೆಂಟಿಗಿಂತಲೂ ನಮಗೆ ಚೆನ್ನಾಗಿ ಮಾಡ್ಬೋದು ಮನೆಯಲ್ಲಿ. ನಾನೀಗ ಮಸಾಲೆಗೆ ನೋಡಿ ಒಂದು 15 ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೀನಿ, ಹಾಗೆ ಒಂದು 5-6 ಗೇರು ಬೀಜ ತಗೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನಕಾಯಿ ಹಾಕೋದ್ರಿಂದ ನಮಗೆ ಕಲರು ತುಂಬ ಚೆನ್ನಾಗಿ ಬರ್ತದೆ. ಈ ಥರ ಮಾಡಿ ಬಿಸಿನೀರಲ್ಲಿ ನೆನೆಸಿದ್ರೆ ಅದು ನಮಗೆ ಪೇಸ್ಟ್ ಇದೆಯಲ್ಲ ರೆಡ್ಡಾಗಿ ಬರ್ತದೆ ಮೆಣಸಿನಕಾಯಿದು. ಮಸಾಲೆ ಹುರಿಯೋದಕ್ಕೆ ನಾನು 3 ಚಮಚ ಧನಿಯಾ ತಗೊಂಡಿದ್ದೀನಿ, ಆಮೇಲೆ ಅರ್ಧ ಚಮಚ ಪೆಪ್ಪರ್ ತಗೊಂಡಿದ್ದೀನಿ, 1 ಚಮಚ ಜೀರಿಗೆ ತಗೊಂಡಿದ್ದೀನಿ, ಕಾಲು ಚಮಚಕ್ಕಿಂತಲೂ ಕಡಿಮೆ ಮೆಂತ್ಯ ತಗೊಂಡಿದ್ದೀನಿ, ಕಾಲು ಚಮಚ ಸೋಂಪು. ಇದನ್ನೆಲ್ಲ ಚೆಂದ ಹುರ್ಕೋಬೇಕು, ತುಂಬ ಹುರಿಬೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದ್ರೆ ಆಯಿತು. ಈಗ ಮಿಕ್ಸರಿಗೆ ನಾನು ಈಗ ನೆನೆಸಿದ್ದೀನಿ ನೋಡಿ, ಉಬ್ಬಿ ಹೆಂಗೆ ಬಂದಿದೆ ನೋಡಿ ಮೆಣಸಿನಕಾಯಿ. ಇದನ್ನು ಮಿಕ್ಸರ್ ಗ್ರೈಂಡ್ ಹಾಕ್ಕೋತೀನಿ. ಗೋಡಂಬಿನೂ ಹಾಕ್ಕೋಬೇಕು ಅದಕ್ಕೇನೆ. ಮತ್ತು ಹುರಿದಿಟ್ಟಿರ್ತೀನಲ್ವ ಮಸಾಲೆ, ಅದನ್ನು ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕು. ಜೊತೆಗೆ ಒಂದು ಸಣ್ಣ ತುಂಡು ಹುಣಸೆಹಣ್ಣು ಹಾಕ್ಕೋಬೇಕು. ನಾನಿಲ್ಲಿ ಪ್ಯಾನಿಗೆ 2 ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ಬಳಸೋದಿಲ್ಲ, ತುಪ್ಪ ಹಾಕಿದಷ್ಟು ನಮಗೆ ರುಚಿ ಚೆಂದ ಕೊಡ್ತದೆ. ಈ ತುಪ್ಪ ಬಿಸಿಯಾದಾಗ ನಾನಿಲ್ಲಿ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಲ್ವ ಪ್ರಾನ್ಸ್, ಅದನ್ನು ಹಾಕಿ ಚೆಂದ ಹುರ್ಕೋಬೇಕು. ನೆನಪಿಡಿ, ಯಾವುದೇ ಕಾರಣಕ್ಕೂ ಸಿಗಡಿಯನ್ನು ತುಂಬ ಬೇಯಿಸುವ ಹಾಗೆ ಇಲ್ಲ, ಅಂದರೆ ತುಂಬ ಹೊತ್ತು ಬೇಯಿಸುವಾಗಿಲ್ಲ. ಈಗ ನೋಡಿ ಹುರಿತಾ ಇದ್ದೀನಲ್ಲ, ಹುರಿತಾ ಇದ್ದಂಗೆ ನೀರು ಬಿಡುತ್ತದೆ. ಇದರಲ್ಲಿ ನೀವು ಎಷ್ಟು ನೀರು ಹಿಂಡಿ ವಾಶ್ ಮಾಡಿ ಇದನ್ನು ಇಟ್ಟರು ಸಿಗಡಿಯಲ್ಲಿ ನೀರು ಬಿಡ್ತದೆ. ಹುರಿತಾ ಹುರಿತಾ ಇದ್ದ ಹಾಗೇನೆ ಏನಾಗ್ತದೆ, ನೀರು ಬಿಡ್ತದಲ್ವ, ಆವಾಗ ಒಂದು ಹದಕ್ಕೆ ಬೇಯ್ತದೆ. ಅದು ನಿಮಗೆ ಬೇಯಿಸ್ತಾ ಗೊತ್ತಾಗ್ತದೆ. ತುಂಬ ಬೇಯಿಸಿದರೆ ಇದ್ರದ್ದು ಪ್ರಾಬ್ಲಮ್ ಏನು ಅಂತಂದರೆ ಸಿಗಡಿ ರಬ್ಬರ್ನಂಗೆ ಆಗ್ತದೆ, ಸಿಗಡಿದು ಟೇಸ್ಟೇ ಇರೋದಿಲ್ಲ. ನೋಡಿ ನೋಡಿ, ಈ ಹದಕ್ಕೆ ಬಂದಾಗ ನಾನು ಈ ಸಿಗಡಿನೆಲ್ಲ ಎತ್ಕೋತೀನಿ. ಈ ನೀರನ್ನು ಬಿಟ್ಟು ಸಿಗಡಿನ ಒಂದು ಪಾತ್ರೆಗೆ ತಕ್ಕೊಡ್ತೀನಿ. ಈ ನೀರನ್ನು ಮತ್ತೆ ವೇಸ್ಟ್ ಮಾಡೋದಿಲ್ಲ, ನಾನು ಮಸಾಲೆ ರುಬ್ಬಿ ಒಗ್ಗರಣೆಗೆ ಹಾಕ್ತೀನಲ್ವ, ಆಗ ಅದನ್ನು ಅದ್ರ ಜೊತೆ ಸೇರಿಸ್ತೀನಿ. ನೋಡಿ, ಸಿಗಡಿನ ಈ ಹದಕ್ಕೆ ಬಂದಾಗ ತಕ್ಕೊಂಬಿಡ್ಬೇಕು. ಈ ನೀರನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೋತೀನಿ. ನಾನು ಇನ್ನೊಂದು ಪ್ಯಾನಲ್ಲಿ ಒಂದು 3 ಚಮಚ ತುಪ್ಪ ಹಾಕ್ತೀನಿ. ನಾನಿಲ್ಲಿ ತುಪ್ಪನೇ ಹಾಕೋದು, ಗೀ ರೋಸ್ಟಿಗೆ ತುಪ್ಪ ಹಾಕಿದ್ರೇ ರುಚಿ ಬರೋದು. 2 ಗೆಡ್ಡೆ ಬೆಳ್ಳುಳ್ಳಿನ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಈ ಥರ ಹಾಕೋದ್ರಿಂದ ನಮಗೆ ರುಚಿ ಚೆನ್ನಾಗಿ ಕೊಡ್ತದೆ, ಮತ್ತು ತಿನ್ನುವಾಗ ಅದು ಬಾಯಿಗೆ ಸಿಗ್ತದಲ್ವ, ಅದು ತುಂಬ ಟೇಸ್ಟ್ ಕೊಡ್ತದೆ. ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ, ಒಂದು ದೊಡ್ಡ ಗೆಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ಚೆಂದ ಹುರ್ಕೋಬೇಕು. 1/4 ಇಂಚಿನಷ್ಟು ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಲ್ವ, ಅದ್ರ ಜೊತೆಗೆ ಸ್ವಲ್ಪ ಇದು ಬಾಯಿಗೆ ಸಿಕ್ಕಿದಾಗ ಚೆನ್ನಾಗಿ ಸಿಗಡಿ ಜೊತೆ ಒಳ್ಳೆ ಫ್ಲೇವರ್ ಕೊಡ್ತದೆ. ಅದಕ್ಕೋಸ್ಕರ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿ ಇರುತ್ತೆ. ನಂತರದಲ್ಲಿ ಇದು ಈರುಳ್ಳಿ ಎಲ್ಲ ಕೆಂಪಗಾಗ್ತಾ ಇದ್ದಾಗ ನೋಡಿ, ನಾನು ರುಬ್ಕೊಂಡಿರೋ ಮಸಾಲೆ ಎಷ್ಟು ಕಲರ್ ಇದೆ ನೋಡಿ, ನ್ಯಾಚುರಲ್ ಕಲರ್ ಇದು, ರೆಡ್ಡಾಗಿ ಬರುತ್ತೆ. ಈ ಥರ ಮೆಣಸಿನಕಾಯಿನ ನಾವು ಬಿಸಿನೀರಿಗೆ ಹಾಕಿದರೆ ಇದೆಯಲ್ಲ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ಏನು ಮಸಾಲೆನೂ ಜಾಸ್ತಿ ಸಿಗ್ತದೆ. ನಾನು ಇದಕ್ಕೆ ಕಾಯಿ ಎಲ್ಲ ಹಾಕಿಲ್ಲ ನೋಡಿ, ಹಾಗಾಗಿ ಮಸಾಲೆ ನಮಗೆ ಬೇಕು ಈ ಗೀ ರೋಸ್ಟಿಗೆ. ನಾವು ಖಾರದ ಮೆಣಸಿನಕಾಯಿ ಹಾಕಿದರೆ ನಮಗೆ ಅಷ್ಟು ಮಸಾಲೆ ಸಿಗೋದಿಲ್ಲ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಆಮೇಲೆ ನಾನು ಆವಾಗ ಸಿಗಡಿ ಬೇಯಿಸಿ ಉಳಿದಿರೋ ನೀರು ಇರ್ತದಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಮೊದಲೇ ಉಪ್ಪು ಹಾಕಿದ್ದೇನೆ ನಾನು, ಈಗ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಈಗ ಚೆಂದ ಮಾಡಿ ಇದನ್ನು ಕೈ ಆಡಿಸ್ತಾ ಇರಬೇಕು. ಇಲ್ಲಿ ಮಧ್ಯ ಮಧ್ಯದಲ್ಲಿ ತುಪ್ಪ ಹಾಕ್ಕೋಬೇಕು. ಅಂದರೆ ಆ ತುಪ್ಪ ಬಿಟ್ಕೊಂಡು ಬರೋ ತನಕ ನಾವು ಈ ಮಸಾಲೆನ ಬೇಯಿಸಬೇಕು. ಈಗ ನೋಡಿ, ಬೇಯಿಸ್ತಾ ಬೇಯಿಸ್ತಾ ಏನಾಗ್ತಿದೆ, ಅದರದ್ದು ಬಣ್ಣ ಚೇಂಜ್ ಆಗ್ತಾ ಇದೆ, ಡಾರ್ಕ್ ಬಣ್ಣಕ್ಕೆ ಬಂತು ನೋಡಿ. ಮತ್ತು ನಾನು 2 ಚಮಚ ತುಪ್ಪ ಹಾಕೋತಾ ಇದ್ದೀನಿ. ನೀವು ಗೀ ರೋಸ್ಟಿಗೆ ಎಷ್ಟು ತುಪ್ಪ ಹಾಕಿದರೂ ಅದು ರುಚಿ ಕೊಡ್ತದೆ. ಬೇಯಿಸ್ತಾ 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 ಆ ಸೈಡಿಗೆಲ್ಲ ಇದೆಯಲ್ಲ, ತುಪ್ಪ ಬಿಟ್ಕೊಂಡು ಬರೋ ತನಕ ನಾವು ಮಸಾಲೆನ ಚೆನ್ನಾಗಿ ಬೇಯಿಸಬೇಕು. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ನಂತರ ಈಗ ಇನ್ನೇನು ನೋಡಿ, ಇನ್ನೇನು ಆಗ್ತಾ ಬಂತು ಇದು. ಇದು ಮಸಾಲೆ ಸರಿಯಾಗಿ ಬೇಯೋದಕ್ಕೆ ಮೊದಲು ನಾವು Prawns ಹಾಕಿದರೆ ಆ ಗೀ ರೋಸ್ಟುದು ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಈ ಮಸಾಲೆ ಬೇಯೋದರಲ್ಲೇ ಇರೋದು. ಈ ತುಪ್ಪದಲ್ಲಿ ಅದು ಸೈಡಿಗೆ ತುಪ್ಪ ಎಲ್ಲ ಬಿಟ್ಕೊಂಡು ಬೇಯ್ತದೆ ನೋಡಿ, ಆವಾಗ ಆ ಪರಿಮಳನೂ ಬರ್ತದೆ ಮತ್ತು ನಮಗೆ ಗೊತ್ತಾಗ್ತದೆ. ಒಂದು ಸ್ವಲ್ಪ ಮಗುಚಿದಾಗೆಲ್ಲ ಸೈಡ್ಗೆ ತುಪ್ಪ ಬಿಟ್ಕೊಳ್ಳುತ್ತೆ ನೋಡಿ, ಅಲ್ಲಿ ತನಕ ನಾವು ಬೇಯಿಸಬೇಕು. ಮತ್ತು ಉರಿಯೂ ಅಷ್ಟೇ ಸಣ್ಣ ಉರಿಲಿ ಇರಬೇಕು. ಬೇಗ ಆಗಲಿ ಅಂತ ಅಂದ್ಕೊಂಡು ಉರಿ ಜಾಸ್ತಿ ಇಟ್ಟರೆ ಒಂಥರ ಸೀದು ಹೋದಾಗೆ ಆಗ್ತದೆ. ಈಗ ನೋಡಿ ಚೆನ್ನಾಗಿ ತುಪ್ಪ ಎಲ್ಲ ಬಿಟ್ಕೊಂಡಿದೆ ನೋಡಿ. ನಾನೀಗ ಈ ಸಿಗಡಿನ ಹಾಕೋತಾ ಇದ್ದೀನಿ. ಸಿಗಡಿ ಹಾಕ್ಕೊಂಡು ಆ ಮಸಾಲೆ ಎಲ್ಲ ಅದಕ್ಕೆ ಬೆರೆಸಿ ನಾವು ಮಗ್ಚಿ ಅದನ್ನು ಬೇಯಿಸಬೇಕು ಸ್ವಲ್ಪ ಹೊತ್ತು. ಅದನ್ನು ಅಷ್ಟೇ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಈಗ ನೋಡಿ ಒಳ್ಳೆ ಪರಿಮಳ ಬರ್ತದೆ ಮಾತ್ರ. ನೀವು ಈ ಸಿಗಡಿನ ರೈಸ್ ಒಂದು ತಿಳಿಸಾರಿದ್ದರೆ ರೈಸ್ ಜೊತೆ ತಿನ್ಬೋದು. ನೀರು ದೋಸೆಗಂತೂ ಬೆಸ್ಟ್ ಕಾಂಬಿನೇಷನ್. ಒಂದು ಸಲ ನೀವು ಟ್ರೈ ಮಾಡಿ. ನಾನು ಇದು ಇನ್ನೇನು ಆಗ್ತಾ ಬರ್ತಾ ಇದೆ ಅನ್ನುವಾಗ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡೋ ಟೈಮಿಗೆ ಒಂದು 2-3 ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಒಗ್ಗರಣೆಗೆ ಹಾಕೋದಿಲ್ಲ, ಈ ಥರ ಲಾಸ್ಟಲ್ಲಿ ಹಾಕೋದು. ಅದು ಒಳ್ಳೆ ಘಮ ಕೊಡ್ತದೆ. ಆ ಬಣ್ಣನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಕೊನೆಯದಾಗಿ ಸ್ಟವ್ ಆಫ್ ಮಾಡಿದ ಮೇಲೆ ಒಂದು 1/4 ಚಮಚದಷ್ಟು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೇನೆ. ಅದು ಅಷ್ಟೇ ಸ್ಟವ್ ಆಫ್ ಮಾಡಿ ನಾವು ಹಾಕ್ಕೋಬೇಕು. ಇಷ್ಟ ಆಯಿತು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಾನು ನೀರು ದೋಸೆ ಮಾಡಿದ್ದೀನಿ ಇವತ್ತು. ನೀರು ದೋಸೆ ಜೊತೆ ಸಿಗಡಿ ಗೀ ರೋಸ್ಟು ತುಂಬ ಒಳ್ಳೆ ಕಾಂಬಿನೇಷನ್. ಅದು ಬಾಯಲ್ಲಿ ಇಟ್ಟರೆ ನಮಗೆ ಅಷ್ಟು ಕರಗ್ದಂಗೆ, ಮಸಾಲೆನೂ ಅಷ್ಟೇ, ಆ ಮಸಾಲೆ ಒಂದು ಚೂರೇ ಚೂರು ಮಸಾಲೆ ಇದ್ದರೂ ಅದರಲ್ಲಿ ಊಟ ಮಾಡ್ಕೋಬೋದು, ಅಷ್ಟು ರುಚಿ ಇರ್ತದೆ. ಎಲ್ಲಿ ಒಂದು ಚೂರು ವೇಸ್ಟ್ ಮಾಡೋದಿಲ್ಲ. ಸೊ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you. Next ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ತೆ ಎಲ್ಲರಿಗೂ.